ನಮಸ್ಕಾರ. ದಯವಿಟ್ಟು ಜೀವನದಲ್ಲಿ ಚೀಟಿ ಏಜೆಂಟ್ ಮಾತ್ರ ಆಗಕ್ಕೆ ಹೋಗ್ಬೇಡಿ. ಏನಕ್ಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಾವು 2% ಕಮಿಷನ್ಗೋಸ್ಕರ ಚೀಟಿ ಮಾಡ್ತೀವಿ. ಅದರಲ್ಲಿ ಐದಾರು ಜನ ನಿಮಗೆ ಕೈ ಎತ್ಬಿಟ್ರೆ ನಿಮಗೆ 100% ತಲೆ ಮೇಲೆ ಬಿದ್ದೋಗುತ್ತೆ. ಇವತ್ತು ನನಗೂ ಅದೇ ಗತಿ ಆಗಿರೋದು. ನನಗೆ 7 ಜನ ಕೈ ಎತ್ಬಿಟ್ಟಿದ್ದಾರೆ, ಅದರಲ್ಲಿ 3 ಜನ ಸತ್ತೇ ಹೋಗಿದ್ದಾರೆ. ನಾವು ಅವ್ರ ಹತ್ರ ಹೋಗಿ ಇಸ್ಕೊಳಕ್ಕಾಗಲ್ಲ. ನಾನು 4 ಜನ ಕೊಡ್ಬೇಕು ಚೀಟಿ ದುಡ್ಡು. ಆ 4 ಜನ ಎಷ್ಟು ಗೋಳಿಕೊಂಬಿಟ್ಟವ್ರು ನನಗೆ ಅಂದರೆ, ನಾವೊಂದು ವಾಟ್ಸಪ್ ಗ್ರೂಪ್ ಮಾಡಿರ್ತೀವಿ, ಅದ್ರಲ್ಲಿ ನಂಬರ್ ತೊಗೊಂಡು 14 ಜನ ಎತ್ತಿರೋರು 18 ಜನದ ಗ್ರೂಪ್ ಮಾಡಿದ್ದಾರೆ. ಅವರವರೇ ಮಾತಾಡಿ ಏನೇನು ಮಾತಾಡ್ತಾರೆ ಅಂದರೆ ಎಷ್ಟು ಬೇಜಾರಾಗೋಯ್ತು ನನಗೆ ಅಂದರೆ, ಏನಕ್ಕೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಆಮೇಲೆ ನಾನು ಕೊಡಬೇಕಾಗಿರೋದು 13 ಲಕ್ಷ, 13ರಿಂದ 15 ಲಕ್ಷದವರೆಗೂ. ನನಗೆ ಕಲೆಕ್ಷನ್ ಆಗಬೇಕಾಗಿರೋದು 19 ಲಕ್ಷ. ಆದರೆ ನನಗಾಗಲ್ಲ, ನಂದು ಅಂತ ಏನೂ ಇಲ್ಲೂ ಇಲ್ಲ. ನಾನು ಮಾರ್ಬಿಟ್ಟು ಕೊಟ್ಬಿಡೋಣ ಅಂದರೆ ನಮ್ಮ ಮನೆಯವ್ರು ಗೋಳಿಕೊಂಡಿರೋದೇ ನನ್ನ ಕೆಲಸ. ಏನಾದರೂ ಇದೆ ಅಂದರೆ ಮಾರ್ಬಿಟ್ಟನ ಕೊಡ್ಬೋದು, ಇನ್ನು ಸತ್ತೋದವ್ರ ಹತ್ರ ನಾನು ಹೋಗಿ ಇಸ್ಕೊಂಬರೋಕ್ಕಾಗಲ್ಲ. ಅದಕ್ಕೆ ನೀವು ಚೀಟಿ ಸವಾಸ ಮಾಡಿಬಿಡ ಅಂತ ಇದ್ದೀನಿ. ನನಗೂ ಭಾಳ ದೊಡ್ಡ ವ್ಯಕ್ತಿಗಳು ಗೊತ್ತು. ನೀವು ಕಷ್ಟ ಅಂದರೆ ಯಾರೂ ಹೆಲ್ಪ್ ಮಾಡಲ್ಲ. ನೀವು ಯೋಚನೆ ಮಾಡ್ಬೋದು, ಏನಪ್ಪ ಇವನು ಇಷ್ಟು ಅಮೌಂಟ್ಗೆ ಹಿಂಗೆ ಮಾಡ್ಕೊಂಬಿಟ್ಟ ಅಂತ. ಇನ್ನು ಅರ್ಧ ಅವ್ರಿಗೆ ನಾನು ಇರ್ತೀನೋ ಇಲ್ವೋ ಗೊತ್ತಿಲ್ಲ.